Hello everyone, welcome to Vihaan Ramya YouTube channel. ಇವತ್ತು ವಿಹಾನ್ ಬೆಳಗ್ಗೆ ತಿಂಡಿ ಅಂದ್ಬಿಟ್ಟು Paddu ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಅದಕ್ಕೆ ಒಂದು ಕಪ್ಪು ಸೂಜಿ ರವೆ ಮತ್ತು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಬಿಟ್ಟು ಅದೇ ಕಪ್ಪಲ್ಲಿ ಒಂದು ಕಪ್ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡೆ. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಗೂ ಸಣ್ಣಗೆ ಹಚ್ಚಿರೋ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಮೆಣಸಿನ ತಳ್ದು ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದೊಂದು ಸ್ಪೂನು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಂಡೆ. ಅದಾದಮೇಲೆ ಅರ್ಧ ಚಮಚ ಅಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ ಚೆನ್ನಾಗಿ. ವಿಹಾನ್ಗೆ ಸ್ಕೂಲಿಗೆ ಹಾಕ್ಬೇಕಲ್ವ ಬಾಕ್ಸ್ಗೆ, ಅದಕ್ಕೂ ಆಗುತ್ತೆ ಮತ್ತು ಮನೇಲಿ ತಿನ್ನೋಕ್ಕೂ ಆಗುತ್ತೆ ಅಂದ್ಬಿಟ್ಟು Paddu ಮಾಡೋಣ ಅಂದ್ಬಿಟ್ಟು ಮಾಡ್ತಿದ್ದೆ. ನಾವು ಮಿಕ್ಸ್ ಮಾಡಿದ್ಮೇಲೆ 10 ನಿಮಿಷ ಅದನ್ನು ನೆನೆಸಿಡಬೇಕು. ಅದಾದಮೇಲೆ Paddu ತವಾಗೆ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಂಡಿದ್ವಿ ಅಲ್ವ, ಅದನ್ನು ಹಾಕ್ಬಿಟ್ಟು ಫುಲ್ಲು ಗ್ಲಾಸ್ ಲಿಡ್ನ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕು. ಅದಾದಮೇಲೆ 5 ನಿಮಿಷ ಆದಮೇಲೆ ಓಪನ್ ಮಾಡಿಬಿಟ್ಟು ಅದನ್ನು ಮಡ್ಚಾಕಬೇಕು. ಅಂದರೆ ಒಂದು ಸೈಡ್ ಬೆಂದಿರುತ್ತೆ, ಇನ್ನೊಂದು ಸೈಡ್ ಬೇಯಬೇಕಲ್ವ, ಸೊ ಅದಕ್ಕೋಸ್ಕರ ಮತ್ತೆ ನಾವು ಗ್ಲಾಸ್ ಲಿಡ್ನ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕು. ಪೂರ್ತಿ ಆದಮೇಲೆ ಈ ರೀತಿ ರೆಡಿ ಆಗುತ್ತೆ. ನಾವು ಅದನ್ನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊಂಡ್ರಾಯ್ತು. ನಾನು ಅದನ್ನು ವಿಹಾನ್ಗೆ ಒಂದು ಪ್ಲೇಟ್ಗೆ ಹಾಕ್ಬಿಟ್ಟು ಬಿಸಿ ಬಿಸಿಯಾಗಿರುತ್ತೆ ಅಲ್ವ, ಅವನಿಗೆ ತುಪ್ಪ ಹಾಕ್ಬಿಟ್ಟು ಕೊಟ್ಟೆ. ಅವನಿಗೆ ತಿನ್ನಿಸ್ಬಿಟ್ಟು ಬಾಕ್ಸ್ಗೆ ಹಾಕಿ ಅವನು ಸ್ಕೂಲಿಗೆ ಬಿಟ್ಬಿಟ್ಟು ನಾವು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ವಿ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲೇ ಪ್ರಸಾದ ತಿಂದ್ಕೊಂಡು ಅಲ್ಲಿಂದ ಬಂದು ವಿಹಾನ್ನ ಸ್ಕೂಲಿಂದ ಕರ್ಕೊಂಡು ಬಂದ್ವಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅಯ್ಯೋ ನೋವು ಬಂದ್ಬಿಡ್ತ ಕೈ. ಗ್ರೀನ್ ಕಲರ್, ಗ್ರೀನೇ ತುಂಬು ಫುಲ್ಲು ಪಾ ಹುಡುಗಿಗೆ, ಹುಡುಗಿ ಗ್ರೀನ್ ತುಂಬು ಫುಲ್ಲು. ತುಂಬಿಕೊನೆ ಗ್ರೀನ್ ತುಂಬಿ. ತುಂಬಿ ಮನೆ ಕೈ. ಗುಡ್ ಬಾಯ್. ಸ್ಕರ್ಟ್ವರೆಗೂ ತುಂಬಿ, ಇಲ್ಲಿವರೆಗೂ. ತುಂಬಿ ಆಯಿತು. ಅಲ್ಲೂ ಹಂಗೆಲ್ಲ ಹಾಕ್ತಾರಾ? ಇಷ್ಟಕ್ಕೆ ಮಾತ್ರ ತುಂಬಬೇಕು. ಹಂಗೆ. ಹಾಂ, ಸ್ಟಾಪ್ ಇವಾಗ, ಸ್ಟಾಪ್. ಬೇರೆ ಕಲರ್ ಕೊಟ್ಟು.